Swami Vivekananda youth movement Sargur ರಕ್ತನಿಧಿ ಕೇಂದ್ರ, ಕೆಆರ್ ಆಸ್ಪತ್ರೆ ಮೈಸೂರು, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಎಚ್ಡಿಕೋಟೆ, ರೋಟರಿ ಸಂಸ್ಥೆ ಎಚ್ಡಿಕೋಟೆ, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಎಚ್ಡಿಕೋಟೆ ಇವರ ಸಹಯೋಗದೊಂದಿಗೆ ಎಚ್ಡಿಕೋಟೆಯ ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ರಕ್ತನಿಧಿ ಕೇಂದ್ರದ ಅಧಿಕಾರಿಗಳಾದ ಡಾಕ್ಟರ್ ಕುಸುಮಾ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಟಿ ರವಿಕುಮಾರ್, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸೋಮಣ್ಣ, ಪಂಚಾಯಿತಿ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಗಂಗಾಧರ್ ರವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಮಾತನಾಡಿ, ರಕ್ತದಾನ ಮಹಾದಾನ. ರಕ್ತವನ್ನು ದಾನ ಮಾಡುವುದರಿಂದ ಜನರ ಜೀವವನ್ನು ಉಳಿಸಬಹುದು ಹಾಗೂ ಜೀವವನ್ನು ಕಾಪಾಡಬಹುದು. ಈ ರಕ್ತದಾನ ಶಿಬಿರವನ್ನು ನಡೆಸಿ ಜಿಲ್ಲಾ ಆಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆಗಳ ಬಡ ರೋಗಿಗಳಿಗೆ ನೀಡಲಾಗುತ್ತಿದೆ. ಆದುದರಿಂದ ಎಲ್ಲರೂ ಸ್ವಯಂ ಪ್ರೇರಿತದಿಂದ ಬಂದು ರಕ್ತದಾನವನ್ನು ಮಾಡಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರಾದ ನಾಗರಾಜ್, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಉಪನ್ಯಾಸಕರಾದ ನಾಗರಾಜ್, ಲೋಕೇಶ್, ವಿವೇಕಾನಂದ ಯೂತ್ ಮೂವ್ಮೆಂಟ್ಸ್ನ ಸಿಬ್ಬಂದಿ ವರ್ಗದವರಾದ ಶಿವಲಿಂಗ, ಜಯರಾಮ್, ರಾಜೇಶ್, ಚಿನ್ನ ಮಹಾದೇವ್, ಇನ್ನಿತರ ಸಿಬ್ಬಂದಿ ವರ್ಗದವರು, ಕೆಆರ್ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ರಕ್ತವನ್ನು ನೀಡಿದಷ್ಟು ನಿಮ್ಮ ಆರೋಗ್ಯ ವೃದ್ಧಿ ಆಗ್ತದೆ, ಆರೋಗ್ಯ ವೃದ್ಧಿ ಆಗ್ತದೆ. ಪ್ರತಿಯೊಬ್ಬ ಮನುಷ್ಯನು ವರ್ಷಕ್ಕೆ ಒಂದೆರಡು ಬಾರಿ ರಕ್ತವನ್ನು ಕೊಡಬೇಕಾಗ್ತದೆ. ಸುಮಾರು 35, 40, 50 ಬಾರಿ ರಕ್ತ ಕೊಟ್ಟವರು ಸುಧಾ ನಮ್ಮ ತಾಲೂಕಿನಲ್ಲಿದ್ದಾರೆ. ಹಾಗಾಗಿ ಇದೊಂದು ಉತ್ತಮವಾದಂತಹ ಕಾರ್ಯ. ಯುವಕರು ಸ್ವಯಂ ಪ್ರೇರಿತರಾಗಿ ಬಂದು ರಕ್ತವನ್ನು ನೀಡಿ ಅಮೂಲ್ಯದ ಜೀವಗಳನ್ನು ಉಳಿಸೋಕ್ಕೆ ನೀವು ಕೈ ಜೋಡಿಸಿ ಇಲಾಖೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
ಆಗಿರ್ತಾರೆ, ಅವರು ರಕ್ತವನ್ನು ಕೊಡಬಹುದು. ಮತ್ತು
ನೀವು ಯಾರ್ಯಾರು ಇವತ್ತು ಬರಲಿಕ್ಕೆ ಇಷ್ಟಪಟ್ಟಿದ್ದಾರೆ ಅಂತ ಹೇಳಿ ಸಂಘ ಸಂಸ್ಥೆದೆಲ್ಲ ಹೆಸರು ಹೇಳ್ತಾ ಇದ್ದಾಗ ಬಹಳ ಸಂತೋಷ ಆಯಿತು. ಈ ಇದರಲ್ಲಿ ಅಂದಾಜಲ್ಲಿ ಸ್ವಲ್ಪ.